ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ಸಮಿತಿಯನ್ನು ರಚನೆ ಮಾಡಬೇಕೆಂದು ಒತ್ತಾಯಿಸಿ ಹುಬ್ಬಳ್ಳಿ ಧಾರವಾಡ ನಾಗರಿಕರ ವಾರ್ಡ್ ಸಮಿತಿ ಬಳಗದ ವತಿಯಿಂದ ಅಹೋರಾತ್ರಿ ಧರಣಿಗೆ ಮುಂದಾಗಿತ್ತು. ಈ ಸಂದರ್ಭದಲ್ಲಿ ಧರಣಿಯನ್ನು ವಾಪಸ್ ಪಡೆಯಬೇಕೆಂದು ಮಹಾನಗರ ಪಾಲಿಕೆ ಆಯುಕ್ತರು ಮನವಿ ಮಾಡಿದರು. ಆದರೆ ತಮಗೆ ವಾರ್ಡ್ ಸಮಿತಿ ರಚನೆ ಮಾಡಲೇಬೇಕೆಂದು ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ 3 ದಿನಗಳ ಒಳಗಾಗಿ ವಾರ್ಡ್ ಸಮಿತಿ ರಚನೆಗೆ ಭರವಸೆಯನ್ನು ಆಯುಕ್ತರಂತ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಆಯುಕ್ತರ ಭರವಸೆಯ ಮೇರೆಗೆ ಈ ಒಂದು ಅಹೋರಾತ್ರಿ ಧರಣಿಯನ್ನು ವಾಪಸ್ ಪಡೆಯಲಾಗಿದೆ. ಸಾಕಷ್ಟು ದಿನಗಳಿಂದ ವಾರ್ಡ್ ಸಮಿತಿಗಾಗಿ ಹೋರಾಟ ನಡೆಸಲಾಗಿತ್ತು. ಆದ್ದರಿಂದ ವಾರ್ಡ್ ಸಮಿತಿ ರಚನೆ ಮಾಡಲೇಬೇಕೆಂದು ಪಟ್ಟು ಹಿಡಿಯಲಾಗಿದ್ದು, ಆಯುಕ್ತರು 3 ದಿನಗಳೊಳಗಾಗಿ ವಾರ್ಡ್ ಸಮಿತಿ ರಚನೆ ಮಾಡುವ ಭರವಸೆ ನೀಡಿದ್ದಾರೆ.
ಬೇಕೇ ಬೇಕು.
ವಾರ್ಡ್ ಸಮಿತಿ ಬೇಕು.
ಬೇಕೇ ಬೇಕು. ವಿಳಂಬ ನೀತಿ ಸಾಕು.
ವಾರ್ಡ್ ಸಮಿತಿ ಬೇಕು.
ವಿಳಂಬ ನೀತಿ ಸಾಕು.
ವಾರ್ಡ್ ಸಮಿತಿ ಬೇಕು.
ವಿಳಂಬ ನೀತಿ ಸಾಕು.
ವಾರ್ಡ್ ಸಮಿತಿ ಬೇಕು.